ಮಹಿಳೆಯರು ಮನೆಯಲ್ಲಿ ಇದ್ದೀರಾ, ಮನೆಯಲ್ಲಿ ಖಾಲಿ ಕುಂತಿದ್ದೀರಾ, ನೀವು ಶ್ರಮ ಪಟ್ಟರೆ ಐವತ್ತಿಂದ ಒಂದು ಲಕ್ಷ ತಿಂಗಳಕ್ಕೆ ದುಡ್ಡು ಕೊಡ್ತೇನೆ ನಿಮ್ಗೆ ಈ ಮಷೀನ್ ಅಲ್ಲಿ.
ಓಕೆ
ಸರ್ ಒಂದೇ ಮಷೀನ್ ಅಲ್ಲಿ ಐದು ತರ ಬಿಸ್ನೆಸ್ ಮಾಡುವಂತ ನಿಮ್ಗೆ ತೋರ್ಸ್ಕೊಡ್ತೀನಿ. ರಬ್ಬರ್ ಇದು.
ಓಕೆ
ಆಮೇಲೆ ಇದು ನೋಡಿ ಸರ್, ಡ್ರೈ ಫ್ರೂಟ್ಸ್ ಕಿರಾಣಿ ಅಂಗಡಿಯಲ್ಲಿ ದಿನ ಹಲ್ ತಿಕ್ಲೇಬೇಕಾ, ಚಟ್ನಿ ಆಯ್ತು, ಪಾನಿಪುರಿ ಇದು ಹೋಗುತ್ತೆ, ಆಮೇಲೆ ಇದು ವಡ ಆಯ್ತು, ತಟ್ಟೆ ಇಡ್ಲಿಗೆ ಬೆಂಗಳೂರಲ್ಲಿ, ಸೊ ಇದು ಮಟನಿಗೆ, ಸೊ ಊಟಕ್ಕೆ. ನೀವು ಕಲರ್ ಕಲರ್ ನೋಡಿ ಸರ್, ಕಲರ್ ಕಲರ್ ಖಾಲಿ.
ಓ
ಸೊ ಆರ್ಡರ್ ಕೊಡಿ, ನಾಳೆ ಬೆಳಗ್ಗೆ ನಿಮ್ಮ ಮನೆ ಮುಂದೆ. ನಿಮ್ಗೆ ನಲವತ್ತೈದು ಸಾವಿರ ಹಿಡಿದು ಎರಡು ಲಕ್ಷ ಮಟ ಮಷಿನ್ ಕೊಡ್ತಾ ಇದೀವಿ. ಅದ್ರ ಜೊತೆ ಆಫರ್ ಹದಿನೈದು ಸಾವಿರ ರೂಪಾಯಿ ರ್ಯಾಕ್, ಎರಡ್ ರ್ಯಾಕ್ ನಾವು ಅವ್ರಿಗೆ ಕೊಡ್ತಾ ಇದೀವಿ ಫ್ರೀ ಆಗಿ.
ಫ್ರೀ ಆಗಿ ಕೊಡ್ತಾ ಇದೆ.
ಖಾಲಿ ಪೇಮೆಂಟ್ ಹತ್ತು ಸಾವಿರ ಹದಿನೈದು ಸಾವಿರ ಬೇಜಾರಾಗ್ತಿದ್ದೀರಾ, ಬನ್ನಿ ನನ್ ಕಡೆ ಐವತ್ತಿಂದ ಹಿಡಿದು ಒಂದು ಲಕ್ಷ ಮಟ ನೀವು ಬಿಸ್ನೆಸ್ ಮಾಡಬಹುದು ಸರ್. ವಿತ್ ಇನ್ ಸೆಕೆಂಡ್ ಅಲ್ಲಿ paper plate ರೆಡಿ ಯಾವ ತರ ಆಗುತ್ತೆ, ಹತ್ತಕ್ಕಿಂತ ಜಾಸ್ತಿ ಇದೆ ಪಂಚ್ ವಿತ್ ಇನ್ second.
ಓ ಓ simple sir, just ಒಂದು ಜಸ್ಟ್ ಕ್ಲಿಕ್ ಅಲ್ಲಿ ಆಯ್ತು ಸರ್.
ಹೌದು ರೆಡಿ.
ಏನ್ ಸರ್ ಇದು ಇಷ್ಟು ಬೇಗ? ಸೂಪರ್.
ನೀವು ಯಾವ ಇದು ಮಾಡ್ತೀರಾ, ಇದನ್ ಮಾಡ್ತೀರಾ, ಇದನ್ ಮಾಡ್ತೀರಾ, ವಿತ್ ಇನ್ ಸೆಕೆಂಡ್ ಅಲ್ಲಿ ರೆಡಿನೇ.
ಯಾವ ತರ ಬೇಕಾದ್ರೆ ತಗೋಬೋದು.
ಕಸ್ಟಮರ್ ಕೇಳೋದು ಮಾಡೋದು, ನನ್ ಮಷಿನ್ ಮಾತ್ರ ಸ್ಪೀಡೆ. ಖಾಲಿ ಇದು ಮಾಡಕ್ಕಷ್ಟೇ ಟೈಮು ಸರ್. ಇವಾಗ ನೋಡಿ ಈ ಸೀಟು ಎಲ್ಲ ಇಟ್ಟಿದ್ದೀನಿ, ಬೇಕು. ಇದನ್ನು ಕೂಡ ವಿತ್ ಇನ್ ಸೆಕೆಂಡ್ ಅಲ್ಲಿ ಸರ್. ಇವಾಗ ನಿಮ್ ಮುಂದೆ ಲೈವ್ ಆಗಿ ತೋರಿಸ್ತೀನಿ, ವಿತ್ ಇನ್ ಸೆಕೆಂಡ್ ಅಲ್ಲಿ ರೆಡಿ ಆಗುತ್ತೆ. ವಿತ್ ಇನ್ ಸೆಕೆಂಡ್ ಅಲ್ಲಿ ನೋಡಿ ಸರ್, ಈ ತರ ಸೀಟ್ ಇದೆ. ಬೇಕಾದ್ರೆ ಅವ್ರದೇ ಬ್ರ್ಯಾಂಡ್ ಬೇಕಾದ್ರೆ ಅವ್ರದೇ ಬ್ರ್ಯಾಂಡ್ ಮಾಡ್ಕೋಬಹುದು.
ಚೆಕ್ ಮಾಡಿ ತೋರ್ಸ್ಬೇಕು ಈಗ.
ಅಯ್ಯೋ ನೋಡಿ ಸರ್, ಎನಿ ಟೈಮ್ ಇವತ್ ಕೇಳಿ ನಾಳೆ ಬೆಳಗ್ಗೆ ನಿಮ್ಮ ಮನೆ ಮುಂದೆ ರಾ ಮಟೀರಿಯಲ್.
ಓಕೆ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ಬೆಂಗಳೂರಲ್ಲಿ ಇದೆ ನಾನು ಪ್ರಿನ್ಸ್ ಮಷಿನರಿಯಲ್ಲಿ. ಸೊ ಇವ್ರದ್ದು ಮೇನ್ ಬ್ರಾಂಚ್ ಬಂದ್ಬಿಟ್ಟು ಹುಬ್ಬಳ್ಳಿಯಲ್ಲಿ ಇದೆ. ಸೊ ಅದ್ರ ಜೊತೆ ಏನಂತಂದ್ರೆ ಬೆಂಗಳೂರಲ್ಲಿ ಅಂದ್ರೆ ಬೆಂಗಳೂರು, ಮಂಡ್ಯ, ಮೈಸೂರು, ಹಾಸನ ಜನರಿಗಾಗಿ ಏನಂತಂದ್ರೆ paper plate ಅಂದ್ರೆ ಒಂದೇ ಮಷೀನ್ ಅಲ್ಲಿ ಐದು ಬಿಸ್ನೆಸ್ ಮಾಡ್ಕೋಬಹುದು. ಅಂದ್ರೆ ನೋಡಿ paper plate ಮಾಡ್ಬೋದು, ಟಿಫನ್ ಮಾಡ್ಕೋಬಹುದು, ಅದ್ರ ಜೊತೆ ನೋಡಿ ಡ್ರೈ ಫ್ರೂಟ್ ಅಥವಾ ಮಸಾಲೆ ಪ್ಯಾಕಿಂಗ್ ಮಾಡ್ಕೋಬಹುದು, ಬ್ರಷ್ ಅಂತ ಟ್ರೆಂಡಿಂಗ್ ಅಲ್ಲಿ ಇರುವಂತ ಬಿಸ್ನೆಸ್ ಈ ತರ ನೀವು ಪ್ಯಾಕಿಂಗ್ ಮಾಡ್ಕೋಬಹುದು, ಆಮೇಲೆ ಸ್ಕ್ರಬ್ಬರ್ ಮಾಡ್ಕೋಬಹುದು. ಒಂದೇ ಮಷೀನ್ ಅಲ್ಲಿ ಐದ್ ಬಿಸ್ನೆಸ್ ಮಾಡ್ಬೋದು. ಅಂದ್ರೆ ಅದ್ರ ಜೊತೆ ಹದಿನೈದು ಸಾವಿರ ರೂಪಾಯಿ ಬೆಲೆ ಬಾಳುವಂತ ಎರಡು ರ್ಯಾಕ್ಸ್ ಕೊಡ್ತಾ ಇದ್ದಾರೆ ನಿಮ್ಗೆ. ಸೊ ಯಾರಿಗೆ ಬೇಕಾಯ್ತು ಅಂದ್ರೆ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಇದ್ರು ಮಷೀನ್ ಕೊಡ್ತಾರೆ. ಬರೀ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಯ್ ಸರ್, ನಮಸ್ತೆ.
ಸರ್ ನಮಸ್ಕಾರ, ಆರಾಮಿದ್ರಾ?
ಸೊ ನಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಬೆಂಗಳೂರು ಬ್ರಾಂಚ್ ಅಲ್ಲಿ ಇದ್ದೀನಿ ಪ್ರಿನ್ಸ್ ಮಷಿನರಿಯಲ್ಲಿ.
ಹಾ ಸರ್, ನನ್ನ ಹೆಸರು ಸಂಜು ಕೊಟ್ಟಿಮನಿ ಅಂತ.
ಫಸ್ಟ್ ನಿಮ್ ಪರಿಚಯ ತಿಳಿಸ್ಕೊಡಿ ಸರ್.
ಇವಾಗ ಬೆಂಗಳೂರಿನಲ್ಲಿ ಇದ್ದೀರಾ, ನೀವು ನೋಡ್ತಾ ಇದ್ದೀರಾ ಶೋರೂಮ್ ಯಾವ ತರ ಮಾಡಿದೀವಿ ಅಂತ.
ಹೌದು ಹೌದು ಸರ್.
ಸೊ ಒಂದೇ ಮಷೀನ್ ಅಲ್ಲಿ ಐದ್ ತರ ಬಿಸ್ನೆಸ್ ಮಾಡುವಂತ ಹೊಸ ಐಟಮ್ ಕೂಡ ಇಲ್ಲಿ ಬೆಂಗಳೂರು ಕೂಡ ಲಾಂಚ್ ಮಾಡಿದೀವಿ ನಾವು.
ಓಕೆ,
ನೀವು ನೋಡಿ ನಿಮಗೆ ತೋರಿಸ್ತೀವಿ ಯಾವ ತರ ಐದು ಐಟಮ್ ನಾವು ಮಾಡ್ಬೋದು ಅಂತ. ಮಹಿಳೆಯರು ಮನೆಯಲ್ಲಿ ಇದ್ದೀರಾ, ಮನೆಯಲ್ಲಿ ಖಾಲಿ ಕುಂತಿದ್ದೀರಾ, ಪುರುಷರು ಖಾಲಿ ಕುಂತಿದ್ದೀರಾ, ಫೋನ್ ನೋಡ್ತಿದ್ದೀರಾ, ಕಾಮಿಡಿ ವಿಡಿಯೋ ನೋಡ್ತಿದ್ದೀರಾ, ನಮ್ ವಿಡಿಯೋ ನೋಡಿ, ನಮ್ ವಿಡಿಯೋ ಇಂದ ಬನ್ನಿ, ನೋಡಿ ಬನ್ನಿ. ನಿಮ್ಗೆ ಒಂದು ಬಿಸ್ನೆಸ್ ಮಾಡುವಂತ ಒಂದು ಐದು ತರ ಬಿಸ್ನೆಸ್ ಮಾಡುವಂತ ನಿಮ್ಗೆ ತೋರ್ಸ್ಕೊಡ್ತೀನಿ, ಯಾವ ತರ ಮಾಡ್ಬೋದು ಯಾವ ತರ ಇಲ್ಲ ಅಂತ. ನಿಮಗೆ ಒಂದು ನಿಮ್ ಖಾಲಿ ಪೇಮೆಂಟ್ ಹತ್ತು ಸಾವಿರ ಹದಿನೈದು ಸಾವಿರ ಬೇಜಾರಾಗ್ತಿದ್ದೀರಾ, ಬನ್ನಿ ನನ್ ಕಡೆ ಐವತ್ತಿಂದ ಹಿಡಿದು ಒಂದು ಲಕ್ಷ ಮಟ ನೀವು ಬಿಸ್ನೆಸ್ ಮಾಡ್ಬೋದು.
ಅಷ್ಟು ಮೇಲೆ ದುಡಿಬೋದು ಸರ್ ಇದರಲ್ಲಿ.
ಹೌದ್ ಸರ್, ಹೌದ್ ಸರ್. ಇದು ನೀವು ಮಾಡಿದ್ರೆ ಪರಿಸರ ಮಾಡ್ಬೇಕು. ನೀವು ಶ್ರಮ ಪಟ್ಟರೆ ಕೂಡ ನಿಮ್ಗೆ ಐವತ್ತಿಂದ ಒಂದು ಲಕ್ಷ ತಿಂಗಳಕ್ಕೆ ದುಡ್ಡು ಕೊಡ್ತೇನೆ ನಿಮ್ಗೆ ಈ ಮಷೀನ್ ಅಲ್ಲಿ.
ಓಕೆ ಸರ್, ಈಗ ಒಂದೇ ಮಷೀನ್ ಅಲ್ಲಿ ಐದು ಬಿಸ್ನೆಸ್ ಅಂದ್ರೆ ಯಾವ್ಯಾವ ತಿಳಿಸ್ಕೊಡಿ ಸರ್.
ಬನ್ನಿ ಸರ್, ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಐದು ಬಿಸ್ನೆಸ್ ಯಾವ ಯಾವ ಮಾಡ್ಬೋದು ಅಂತ. ನೋಡಿ, ಇದು ಸ್ಕ್ರಬ್ಬರ್ ಇದು. ಆಮೇಲೆ ಇದು ನೋಡಿ ಸರ್, ಡ್ರೈ ಫ್ರೂಟ್ಸ್ ಕಿರಾಣಿ ಅಂಗಡಿಯಲ್ಲಿ.
ಸೂಪರ್.
ಸರ್, ದಿನ ಹಲ್ ತಿಕ್ಲೇಬೇಕಾ?
ಬ್ರಷ್ ಬೇಕೇ ಬೇಕು ಸರ್ ಅಲ್ವಾ?
ಬೇಕೇ ಬೇಕಲ್ಲ ಸರ್. ನೋಡಿ, ಚಟ್ನಿ ಆಯ್ತು, ಪಾನಿಪುರಿ ಇದು ಹೋಗುತ್ತೆ.
ಓಕೆ ಓಕೆ
ಆಮೇಲೆ ಅದು ವಡ ಆಯ್ತು, ಆಮೇಲೆ ಇದು ಫಲ ಹಾಫ್ ಪಲಾವ್ ಆಯ್ತು.
ಓಕೆ ರೈಸ್ ಐಟಮ್ಗೆ ಎಲ್ಲರಿಗೂ.
ಹಾ, ಇದು ಇಡ್ಲಿ ವಡ ಸರ್. ಹೌದು, ಇದು ತಟ್ಟೆ ಇಡ್ಲಿಗೆ ಬೆಂಗಳೂರಲ್ಲಿ.
ಓಕೆ ಓಕೆ ಓಕೆ
ಸೊ ಇದು ಮಟನಿಗೆ. ಆಮೇಲೆ ಇನ್ನೂ ಊಟಕ್ಕೆ ಇದು ಕಲರ್ ಕಲರ್ ನೋಡಿ ಸರ್, ಕಲರ್ ಕಲರ್ ಖಾಲಿ ಸಿಲ್ವರ್.
ಓ ಯಾವ ಕಲರ್ ಬೇಕಾದ್ರೆ ಮಾಡ್ಕೋಬೋದಾ
ಅಯ್ಯೋ ಸರ್, ಯಾವ ಡಿಸೈನ್ ಬೇಕು ಅದು ಮಾಡ್ಬೋದು. Colour ಬೇಡ, not colour important, only for designs.
sir? Okay, designs.
ಹೌದು, ಎಲ್ಲಾ design ಮಾಡ್ಬೋದು ನಾವು.
Okay okay super sir, super sir.
ಹಾ ಸರ್.
ಈಗ ರಾ ಮೆಟೀರಿಯಲ್ ಎಲ್ಲ ನೀವೇ ಕೊಡ್ತೀರಾ ಎಲ್ಲಾನು?
ಸರ್ ನೀವು ಕೇಳಿ, ಖಾಲಿ ಕೇಳಿ, ನಾನ್ ಕೊಡೋದು ನನ್ ಕೆಲ್ಸ. ನೋಡಿ sir, raw material, ನಾ raw material ಆಯ್ತಾ?
Okay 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 paper ಈ ತರ ಎಲ್ಲ ತಯಾರಿಸಬಹುದು ಸರ್ ಅಲ್ವಾ?
ಇದು ಪೇಪರ್, ಇದು ಊಟದ, ಹಾ ಹೌದು ಹೌದು, ಊಟದಲ್ಲಿ ಇದೆ.
ಓಕೆ ಓಕೆ ಓ ಈ ತರ ಆಗುತ್ತೆ ಬ್ರಷ್ ಇದರಲ್ಲಿ.
ಸೊ ಇದು ಆಯ್ತು. ಆಮೇಲೆ ಅದು ನಾಷ್ಟದಲ್ಲಿ ಆಯ್ತು. ಆಮೇಲೆ ಬ್ರಷ್ ಇಂದ ಆಯ್ತು. ಹೌದು, ಇದು ಪ್ಯಾಕಿಂಗ್ ಮಾಡೋದು ಬ್ರಷ್ ಇಂದು.
ಓಕೆ ಓಕೆ ಸ್ಕ್ರಬ್ಬರ್ ಇದ್ರದ್ದು ಮಸಾಲೆ ಐಟಮ್ದು
ಆಮೇಲೆ ಇದು ಅದು ಸ್ಕ್ರಬ್ಬರು, ಆಮೇಲೆ ಮಸಾಲೆ ಐಟಮ್. ನಿಮ್ಗೆ ಯಾವ್ದು ಬೇಕು ಕೇಳಿ ಸರ್, ಖಾಲಿ ನೀವು ಕೇಳೋದು ನಾವು ಕೊಡೋದು.
ರಾ ಮೆಟೀರಿಯಲ್ ಆರಾಮಾಗಿ ಬಿಸ್ನೆಸ್ ಮಾಡ್ಕೋಬಹುದು, ಎಲ್ಲಿ ಹುಡುಕುವಂತ ಅವಶ್ಯಕತೆ ಇಲ್ಲ ರಾ ಮೆಟೀರಿಯಲ್.
ಆರಾಮಾಗಿ ಸರ್, ಆರಾಮಾಗಿ. ಏನಿಲ್ಲ ಸರ್, ಇವತ್ತು ಆರ್ಡರ್ ಕೊಡಿ, ನಾಳೆ ಬೆಳಗ್ಗೆ ನಿಮ್ಮ ಮನೆ ಮುಂದೆ.
ಸರ್, ಈಗ ಮಾರ್ಕೆಟ್ ಅಲ್ಲೆಲ್ಲ ಟಿವಿ ಅಲ್ಲಿ ಆಫರ್ ಕೊಡ್ತಾ ಇದ್ದೀರಾ, ನೀವೇನ್ ಕೊಡ್ತಾ ಇದೀರಿ ಸರ್? ನಮ್ ಸಬ್ಸ್ಕ್ರೈಬರ್
ಸರ್, ನಾನ್ ಟಿವಿ ಮಾತ್ರ ಆಫರ್ ಕೊಡಲ್ಲ, ಕಸ್ಟಮರ್ಗೆ ರ್ಯಾಕ್ ಕೊಡ್ತೀನಿ, ಎರಡ್ ರ್ಯಾಕ್ ಕೊಡ್ತೀನಿ, ಒಂದ್ ರ್ಯಾಕ್ ಅಲ್ಲ ಎರಡ್ ರ್ಯಾಕ್ ಕೊಡ್ತೀನಿ ನಾನು. ಹದಿನೈದು ಸಾವಿರ ಮತ್ತೆ ಹನ್ನೆರಡು ಸಾವಿರದಿಂದ ಹಿಡಿದು ಹದಿನೈದು ಸಾವಿರ ವಸ್ತು ಬಾಳುವಂತ ವಸ್ತು ನಾನು ರ್ಯಾಕ್ ಕೊಡೋ ಅಂತೀನಿ ಎರಡು.
ರ್ಯಾಕ್ ಕೊಡ್ತಾ ಇದೀರಾ?
ಹೌದು, ಅವ್ರಿಗೆ ಯಾಕೆ ರ್ಯಾಕ್ ಕೊಡೋ ಅಂತೀನಿ ಅಂದ್ರೆ, ಅವರು ರೆಡಿ ಪ್ಲೇಟ್ಸ್ ಮಾಡಿ ಈ ತರ ಪ್ಲೇಟ್ಸ್ ಮಾಡಿ ಅವ್ರ ಸ್ಟ್ಯಾಂಡ್ ಮ್ಯಾಗ ಇಡು ನೀಟಾಗಿ ಇಡ್ಲಿ ಅಂತ.
ಓಕೆ ಓಕೆ
ಕಸ್ಟಮರ್ ಅವ್ರ ಕಡೆ ಏನ್ ತೊಗೊಳಕ್ ಬರ್ತಾರಲ್ಲ, ಅವ್ರು ನೀಟಾಗಿ ಕಾಣ್ಲಿ, ನೀಟಾಗಿ ಕೈಲೇ ಸಿಗ್ಲಿ ಅಂತ.
ಓಕೆ ಮನೆಯಲ್ಲೇ ಇಟ್ಕೊಂಡೆ ಬಿಸ್ನೆಸ್ ಮಾಡ್ಲಿ ಅಂತ ಅವ್ರು.
ಹೌದೌದು
ಸರ್, ಈಗ ಎಲ್ಲಾನು ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಡ್ತೀರಾ sir?
Sir, with in second ಅಲ್ಲಿ paper plate ರೆಡಿ ಯಾವ ತರ ಆಗತ್ತೆ. ಇವಾಗ ನೀವು ಸರ್ಕಲ್ ನೋಡ್ತಿದ್ರೆ ಇದು ಖಾಲಿ ಸರ್ಕಲ್.
ಓಕೆ ರಾ ಮೆಟೀರಿಯಲ್ ಇದು.
ಹೌದು, ರಾ ಮಟೀರಿಯಲ್ ಇದು. ನೀವು ಸರ್ಕಲ್ ನೋಡಿ, ವಿತ್ ಇನ್ ಸೆಕೆಂಡ್ ಅಲ್ಲಿ ಸರ್ ಹತ್ತು ಹಾಕ್ತೀನಿ ನಾನು, ಎಣ್ಸಿಲ್ಲ, ಹತ್ತಕ್ಕಿಂತ ಜಾಸ್ತಿ ಇದೆ.
ಓಕೆ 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 ಅಷ್ಟು ಹಾಕ್ಬೋದು ಎಟ್ ಎ ಟೈಮ್ ಅಲ್ಲಿ?
ಸೊ ಹಾ, ಅಷ್ಟು ಹಾಕ್ಬೋದು ನೋಡಿ ಸರ್, ರೆಡಿ
ಆಯ್ತು ಸರ್. ಏನ್ ಸರ್ ಇದು ಇಷ್ಟು ಬೇಗ ಸೆಕೆಂಡ್ ಅಲ್ಲಿ ಹತ್ತು?
ನೋಡಿ ಸರ್, ವಿತ್ ಇನ್ ಸೆಕೆಂಡ್ ಅಲ್ಲಿ ರೆಡಿ. ಊಟ ಮಾಡಿ ಇದರಲ್ಲಿ ನೀವು ಯಾವ ಇದು ಮಾಡ್ತೀರಾ, ಇದನ್ ಮಾಡ್ತೀರಾ, ಇದನ್ ಮಾಡ್ತೀರಾ, ವಿತ್ ಇನ್ ಸೆಕೆಂಡ್ ಅಲ್ಲಿ ರೆಡಿನೇ.
ಓಹೋ, ಕಣ್ಣು ಸೂಪರ್. ಯಾವ ತರ ಬೇಕಾದ್ರೆ ತಗೋಬೋದು. Okay
customer ಕೇಳೋದು ಮಾಡೋದು, ನನ್ನ ಮಷಿನ್ ಮಾತ್ರ ಸ್ಪೀಡೇ.
ಓಕೆ ಸರ್, ನೆಕ್ಸ್ಟ್ ಸ್ಕ್ರಬ್ಬರ್ ತಿಳಿಸ್ಕೊಡಿ.
ನೋಡಿ ಸರ್, ಸ್ಕ್ರಬ್ಬರ್ ಅಂದ್ರೆ ನಿಮ್ಗೆ ಇದು ರಾ ಮಟೀರಿಯಲ್, ಇದನ್ನ ಕೂಡ ಯಾವ ತರ ಕಪ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ.
ಓಕೆ ಓ
ಖಾಲಿ ಡೈ ಚೇಂಜ್ ಮಾಡಿ ಸರ್, ಖಾಲಿ ಡೈ ಚೇಂಜ್ ಮಾಡಿ.
ಓಕೆ
ಈ ಡೈ ಚೇಂಜ್ ಮಾಡಿದ್ರೆ ನಿಮ್ಗೆಲ್ಲ ಸಿಕ್ಬಿಡುತ್ತೆ. ಈ ತರ ರೆಡಿ ಮಾಡಿ.
ಓಕೆ ಇದು ರಾ ಮೆಟೀರಿಯಲ್ ಇದು ಈ ತರ ಇರುತ್ತೆ.
ಹೌದು, ಈ ತರ ಹಾ, ಈ ತರ ಜಗ್ ಮಾ ಜಗ್ ಇಟ್ಬಿಟ್ರೆ ಮುಗಿ ನೋಡಿ, ಇಷ್ಟು ಸಿಂಪಲ್ ಆಗಿ ಜಗ್ ಬಿಡಿ
ಓಕೆ, ಇಷ್ಟ ಸಿಂಪಲ್ ಇದ್ರಲ್ಲಿ ಹಾಕ್ಬಿಡ್ಬೇಕು. ಹಾ
ಸರ್. ಇವಾಗ ನೋಡಿ, ಈ ಸೀಟು ಎಲ್ಲ ಇಟ್ಟಿದ್ದೀನಿ, ಹಿಂಗ್ ಮುಚ್ಚಬೇಕು ಅಷ್ಟೇ.
ಓಕೆ ಅಷ್ಟೇ,
ಮುಚ್ಚಿಬಿಟ್ರೆ ಮುಗೀತು ಸರ್. ಪಂಚ್.
ಪಂಚ್ ಇಷ್ಟೇ.
ಹಾ, ಇವಾಗ ನೋಡಿ
ಓಕೆ,
ಇದನ್ನು ಕೂಡ ವಿತ್ ಇನ್ ಸೆಕೆಂಡ್ ಅಲ್ಲಿ sir.
O ready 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 ready.
ಇವಾಗ ನಿಮ್ ಮುಂದೆ ಲೈವ್ ಆಗಿ ತೋರಿಸ್ತೀನಿ, ವಿತ್ ಇನ್ ಸೆಕೆಂಡ್ ಅಲ್ಲಿ ರೆಡಿ ಆಗುತ್ತೆ ಸರ್. ಇವಾಗ ನಿಮಗೆ ಸ್ಕ್ರಬ್ಬರ್ ಮಾಡಿ ತೋರಿಸಿದೆ, paper plate ಮಾಡಿ ತೋರಿಸಿದೆ, ಹೌದಾ?
Okay, live ಆಗಿ.
ಲೈವ್ ಆಗಿ ಎಲ್ಲ ವಿಡಿಯೋ.
ಓಕೆ, ಓ ಬ್ರಷ್ ತೋರಿಸಿ ಸರ್ ಈಗ.
ಇವಾಗ ಬ್ರಷ್ ಮಾಡಿ ತೋರ್ಸ್ಲಾ ನೋಡಿ, ಈ ತರ ಮಾಡಿ ತೋರ್ಸ್ಲಾ? ತೋರಿಸ್ತೀನಿ ನೋಡಿ ಸರ್ ನಿಮ್ಗೆ ಇವಾಗ. ಓಕೆನಾ ಸರ್? ಈ ತರ ತಗೊಳ್ಳಿ, ಆಮೇಲೆ ಬ್ರಷ್ ಹಾಕಿ ಸರ್, ಹಾಕಿ ನೋಡಿ.
ಓ ಸಿಂಪಲ್ ಸರ್, ಇಷ್ಟೇ. ಓ ಓ ಓಕೆ, ಸೂಪರ್ ಸರ್.
ನೋಡಿ ಸರ್, ಬೇಕಾದ ವಸ್ತು ಇದು, ಇದು ದಿನನಿತ್ಯ ಯೂಸ್ ಆಗುವಂತ ವಸ್ತು.
ಓಕೆ
ಇವಾಗ ಇದು ಶೀಟ್ ಮಾಡಿ ತೋರಿಸ್ತೀನಿ ನೋಡಿ ಸರ್.
okay okay
ಈ ತರ ಶೀಟ್ ಇದೆ, ಬೇಕಾದ್ರೆ ಅವ್ರದೇ ಬ್ರ್ಯಾಂಡ್ ಬೇಕಾದ್ರೆ ಅವ್ರದೇ ಬ್ರ್ಯಾಂಡ್ ಮಾಡ್ಕೋಬಹುದು.
okay, ಮಾಡ್ಕೋಬಹುದು ಅಲ್ವಾ?
ನೋಡಿ ಈಗ ತೋರಿಸ್ತೀನಿ ವಿತ್ ಇನ್ ಸೆಕೆಂಡ್, ಇದು ಸೆಕೆಂಡ್ ಅಂತ, ವಿತ್ ಇನ್ ಸೆಕೆಂಡ್ ಅಂತ ನೋಡಿ. ನೋಡಿ ಸರ್.
ಓಕೆ ಸೂಪರ್, ಇಷ್ಟೇ.
ಹಾ, ಇಷ್ಟೇ
ಓ ಆಯ್ತು ಅಂತೀರಾ? ರೆಡಿ?
ಆಯ್ತು ಸರ್.
ಚೆಕ್ ಮಾಡಿ ತೋರ್ಸ್ಬೇಕು ಈಗ.
ಅಯ್ಯೋ ನೋಡಿ ಸರ್.
ಓಹೋ ವೀಕ್ಷಕರು ನೋಡಿ ಕಾಣ್ತಿದೆ. ಸೊ ಒಂದೇ ಮಷೀನ್ ಅಲ್ಲಿ ಎಲ್ಲಾನು ತೋರ್ಸ್ಕೊಟ್ಟಿದ್ದೀರಲ್ವಾ ಸರ್?
ಹೌದು
ಈಗ ಎಲ್ಲಾ ಟೈಪ್ಸ್ ಮಷೀನ್ ಇದೆ. ಸೊ ರಾ ಮೆಟೀರಿಯಲ್ ಯಾವ ಸರ್? ಗೋಡನ್ ಅಲ್ಲಿ ಇದಾವ?
ಸರ್, ರಾ ಮೆಟೀರಿಯಲ್ ನಮ್ದು ಐದು ಗುಡಾಮ್ ಇದಾವೆ.
ಓಕೆ,
ನಿಮ್ಗೆ ಯಾವ ತರ ರಾ ಮೆಟೀರಿಯಲ್ ಬೇಕು ಆ ತರ ರಾ ಮೆಟೀರಿಯಲ್ ಎನಿ ಟೈಮ್ ಸ್ಟಾಕ್ನಾಗ ಇರ್ತವೆ.
ಐದು ಬಿಸ್ನೆಸ್ ಸ್ಟಾಕ್ ಇರುತ್ತೆ.
ಹೌದು ಹೌದು, ನೀವು ಯಾವ ತರ ಕೇಳ್ತೀರಾ, ಬೆಳಗ್ಗೆ ಹತ್ತರಿಂದ ಸಾಯಂಕಾಲ ಏಳು ಗಂಟೆ ಮಟ್ಟ ನೀವು ಕೇಳಿ, ಇಲ್ಲ ಅಂತ ಅನ್ನಂಗಿಲ್ಲ.
Okay okay
any time ಇವತ್ ಕೇಳಿ, ನಾಳೆ ಬೆಳಗ್ಗೆ ನಿಮ್ಮ ಮನೆ ಮುಂದೆ ರಾ ಮೆಟೀರಿಯಲ್ ಯಾವ ಸೈಜ್ ಕೇಳಿ, ಇದನ್ ಫೈ ಅಲ್ಲ, ಯಾವ್ದೋ ಸೈಜ್ ಕೇಳಿ, ಯಾವ್ದೋ ಡಿಸೈನ್ ಕೇಳಿ, ಎಲ್ಲಾ ಡಿಸೈನ್ ನಾವೇ ಪ್ರೊವೈಡ್ ಮಾಡ್ತೀವಿ
okay ಸರ್. ಈಗ ವಾರಂಟಿ ಗ್ಯಾರಂಟಿ ಸರ್ವಿಸ್ ಯಾವ ತರ ಇದೆ ಸರ್ ಪ್ರೈಸ್ ಎಲ್ಲ?
ಸರ್. ವಾರಂಟಿ ಗ್ಯಾರಂಟಿ ಅಂದ್ರೆ ನಮ್ಗೆ ಒಂದ್ ವರ್ಷ ವಾರಂಟಿ ಗ್ಯಾರಂಟಿ ಬರುತ್ತೆ.
ಹಾ,
ಆಮೇಲೆ ನಮ್ ಡೈಗೂ ಕೂಡ ವಾರಂಟಿ ಗ್ಯಾರಂಟಿ ಬರ್ತವೆ. ಆಮೇಲೆ ನಮ್ದು ಸರ್ವಿಸ್ ಅಂದಾಗ ವಾರಂಟಿ ಮುಗಿದ ನಂತರ ಸರ್ವಿಸಿಗೆ ಬರಲ್ಲ ಅಂತೇನು ಇಲ್ಲ. ಹತ್ತು ವರ್ಷ ಅಲ್ಲ, ನೂರು ವರ್ಷ ಕರೀರಿ, ನೂರು ವರ್ಷ ಕೂಡ ಸರ್ವಿಸ್ ಮಾಡ್ತೀವಿ.
ಮನೆಗೆ ಹೋಗಿ.
ಚಾರ್ಜಬಲ್ ಸರ್ವಿಸ್ ಇರುತ್ತೆ ಅದು ಕೂಡ.
Okay
any time ಒಂದ್ ವಾರಂಟಿ ಒಳಗೆ ಏನಾರ ಸರ್ವಿಸ್ ಆಯ್ತು ಬಂತಂದ್ರೆ ಅದು ಕೂಡ ನಾವು ಫ್ರೀ ಆಗಿ ಮಾಡ್ಕೊಡ್ತೀವಿ.
okay okay
ನಮ್ಮ ಹುಡುಗರು ಬಂದು ನಿಮ್ ಮನೆ ಮುಂದೆ ಬಂದು ವಿದಿನ್ ಇವತ್ತು ಕಂಪ್ಲೇಂಟ್ ಮಾಡಿದ್ರೆ ವಿದಿನ್ ಟೂ ಇಂದ ತ್ರೀ ಡೇ ಅಲ್ಲಿ ಬಂದು ಅವರು ಸರ್ವಿಸ್ ಅನ್ನು ಮಾಡಿ ಚಾಲು ಮಾಡಿ ತೋರಿಸಿ ಕೊಟ್ಟು ಹೋಗ್ತಾರೆ ಸರ್. ಸರ್ ಇವಾಗ ರೇಟ್ ಬಂದ ವಿಚಾರ ನಿಮ್ಗೆ ನಲ್ವತ್ತೈದು ಸಾವಿರ ಹಿಡಿದು ಎರಡು ಲಕ್ಷ ಮಟ್ಟ ಮಷಿನ್ ಕೊಡ್ತಾ ಇದೀವಿ. ಆಮೇಲೆ ಬೆಂಗಳೂರು ಅಡ್ರೆಸ್ ಬಂದ್ಬಿಟ್ಟು ನಮ್ದು ಇಲ್ಲಿ ಗಿರಿನಗರ, ಹೊಸಕೆರೆ ಹಳ್ಳಿ. ನೀವು ಇಲ್ಲಿ ಚಾಮುಂಡೇಶ್ವರಿ ನಗರ ಅಂತ ಹೇಳಿದ್ರೆ ಅವ್ರು ಇಲ್ಲಿ ಬಂದು ಡ್ರಾಪ್ ಮಾಡ್ತಾರೆ.
okay
prince machinery ಅಂತ ನಮ್ದು ಇಲ್ಲಿ ಲೆಫ್ಟ್ ಸೈಡ್ ಅಂಗಡಿ ಇದೆ, ನೀವು ನೋಡಿ ಬನ್ನಿ, ನಿಮ್ಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ ಮೇಡಮ್ ಅವರು, ಎಲ್ಲ ನಿಮ್ಗೆ ಹೇಳ್ಕೊಡ್ತಾರೆ ಯಾವ ತರ ಮಾಡ್ಬೇಕು, ಯಾವ ತರ ಬಿಸ್ನೆಸ್ ಮಾಡಿದ್ರೆ ಎಷ್ಟು ಲಾಭ ಸಿಗತ್ತಂತ. ಟೆಕ್ನಿಕಲ್ ಇದು ಮಾಡಿ ನಿಮ್ಗೆ ಚಾ ಹೇಳಕ್ಕೆ ರೊಕ್ಕ ತಗೊಳಂಗಿಲ್ಲ, ಫ್ರೀ ಫ್ರೀ ಹೇಳಕ್ಕೆ, ಟ್ರೈನಿಂಗ್ ಮಾಡಕ್ಕೆ ಯಾವ್ದು ಚಾರ್ಜಬಲ್ ಇರಲ್ಲ.
okay okay
ನೋಡಿ ನೀವು ಚಾಲು ಮಾಡಿ ತೋರಿಸ್ತಾವಿ, ಹೇಳ್ ತೋರಿಸ್ತೀವಿ, ಇಷ್ಟು ದುಡಿತೀರಾ ಇಷ್ಟ ಆಗತ್ತಂತ ಹೇಳ್ತೀವಿ. ನಿಮ್ ಮನ್ಸ್ ಮಾಡ್ಕೊಂಡು ಬನ್ನಿ ಸರ್ ಒಂದ್ಸಲ ಸಾಕು.
okay sir, thank you, ನಮಸ್ತೆ.
ನಮಸ್ಕಾರ ಸರ್.